ನೆಟ್ಟಗ್ ಸರಳ ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ನೋಡ. ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ರೈತರಿಗೆ ಜೀವ ಬೆದರಿಕೆ. ಹೌದು, ರಾಯಬಾಗ್ ತಾಲೂಕಿನ ಯಡ್ರಾವ್ ಶಿವಶಕ್ತಿ ಕಾರ್ಖಾನೆಯ ಮಾಲೀಕ ಪ್ರಭಾಕರ್ ಕೋರೆ ಕಾರ್ಖಾನೆ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದ ಸ್ಥಳೀಯ ರೈತರಿಗೆ ಹಾಗೂ ರೈತಪರ ಸಂಘಟನೆ ಮುಖಂಡರಿಗೆ ನೀವು ಇಲ್ಲಿಂದ ವಾಪಸ್ ಹೋಗಲ್ಲ ಅಂತ ಬೆದರಿಕೆ ಹಾಕಿದ್ದಾರೆ. ಕಾರ್ಖಾನೆಯಿಂದ ಸ್ಥಳೀಯರಿಗೆ ಹಲವಾರು ತೊಂದರೆಗಳು ಆಗುತ್ತಿದ್ದು, ಜಮೀನಿನಲ್ಲಿ ಕಲುಷಿತ ನೀರಿನಿಂದ ಆರೋಗ್ಯ ಹಾಳಾಗುತ್ತಿದೆ. ಅದರಲ್ಲೂ ಕುಡಿಯುವ ನೀರು ಕಲುಷಿತವಾಗುತ್ತಿದೆ. ಇದರಿಂದ ನಾವು ಊರು ಬಿಟ್ಟು ಹೋಗುವ ಪರಿಸ್ಥಿತಿ ಬರುತ್ತೆ ಅಂತ ಪ್ರತಿಭಟನೆ ಮಾಡುವ ವೇಳೆ ಜೀವ ಬೆದರಿಕೆ ಹಾಕಲಾಗಿದೆ. ವರದಿಗಾರರು ರವಿ ಮಾವರ್ಕರ್, Rnewskannada.
ಅಲ್ಲ, ನಾಚಿಕೆ ರೊಕ್ಕ ತಗೊಂಡು ಬಂದಿರ ನನ್ನ ಕಡೆ.
ಸರ್, ಏನಾಯಿತು ಯಡ್ರಾಮ್ ಫ್ಯಾಕ್ಟ್ರಿಯಲ್ಲಿ? ನೀವು ಪ್ರತಿಭಟನೆ ಮಾಡಕತ್ತಿದ್ರೆ ಅವಾಗ ಏನಾಯ್ತು?
ಸರ್, ಏನಿಲ್ಲ, ನಮ್ಮ ರೈತ ಸಂಘಟನೆ ಒಳಗೆ ರೈತರಿಗೆ ತೊಂದರೆ ಆಗೋ ಸಂಬಂಧ ನಾವು ಸಂಘ ರೈತ ಸಂಘಟನೆ ಮಾಡಿದ್ದ, ರೈತರ ಕ ಕಣ್ಣೀರು ಒರೆಸ್ಬೇಕಂತ ಮಾಡಿದ್ದ. ನಮಗೆ ಸ್ವಂತ ಏನು ಮಾಡ್ಬೇಕಂತೇನಿಲ್ಲ. ನಮಗೆಲ್ಲ ಗೊತ್ತೈತಿ, ಎಲ್ಲ ತಾಲೂಕು ಜಿಲ್ಲಾ ಯಾವ ಮಂತ್ರಿಗೆ ಏನು ಮಾತ್ರ ಮಾತಾಡ್ತೀವಿ. ಮೊನ್ನಿನ ದಿನ ನಮ್ಗೆ ಒಂದು ನಾಲ್ಕೈದು ದಿವಸದಿಂದ ಏನು ಹೇಳಿದ್ರು, ಬಜೆಟ್ ಅಧಿವೇಶನ ಐತಿ, ನಾವು ಮನೆ ಕೊಡೋ ಸಂಬಂಧ ಬೆಂಗಳೂರಿಗೆ ಎರಡು ದಿವಸದಿಂದ ಬೆಂಗಳೂರಾಗ ಇದ್ದೆವು. ನಮ್ಮ ಯಡ್ರಾವ್ ರೈತರು ಏನು ಮಾಡಿದ್ರು, ನಮ್ಮ ಕೊಳಚೆ ನೀರು ಬರತೈತಿ, ಬೂದಿ ನೀರು ಬೂದಿ ಎಲ್ಲ ಇಲ್ಲಿ ಒಗ್ಯಾತಾರು, ಕೊಳಚೆ ನೀರು ಬೇರೆ ಕಡೆ ಕಳಿಸುವರು. ನಮ್ಮ ರೈತರ ಹೊಲದಾಗೆಲ್ಲ ಕೊಳಚೆ ನೀರು ಹಿಂಗಾತವು, ಬೋರ ಬಾವಿ ಒಳಗೆ ಕುಡಿಯಾಕ ನೀರು ಸಹಿತ ಬರಾಕ್ತಿಲ್ಲ. ಮತ್ತು ಹುಡುಗರಿಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ, ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗತೈತಿ. ಮತ್ತು ಇದ್ರ ಬಗ್ಗೆ ನಾವು ಕೊಳಚೆ ನೀರು ಬೇರೆ ಕಡೆ ಶಿಫ್ಟಿಂಗ್ ಮಾಡಬೇಕು, ಇಲ್ಲಕ್ಕೆ ಫ್ಯಾಕ್ಟ್ರಿ ಬಂದ್ ಮಾಡೋಣ ಅಂತೇಳಿ ನಮ್ಮ ರೈತ ಸಂಘದ ಹೋರಾ ಹೋರಾಟಗಾರರೆಲ್ಲ ಕೂಡಿ ಒಂದು ತೀರ್ಮಾನ ತೊಗೊಂಡಿದ್ರು. ಡಿ ಸಿ ಅವ್ರಿಗೆ ಮನವಿ ಕೊಡಿದ್ರು, ಐವತ್ತೈದು ಕೊಟ್ಟಿದ್ರು. ಕೊಡೋಕ್ಕಾಗಲಿ ಸಡನ್ ಆಗಿ ಅವರ ಫ್ಯಾಕ್ಟ್ರಿ ಹದಿನೆಂಟು ಸಾವಿರ ಕ್ರಷಿಂಗ್ ಇದ್ದದ ಇಪ್ಪತ್ತೈದು ಸಾವಿರ ಮಾಡಕ್ಕೆ ಹೊಂಟಿದ್ರು. ಹೊಂಟಾಗ ನಾವೇನು ಪ್ರಶ್ನೆ ಮಾಡಿದ್ವಿ, ಈಗ ಸಮಸ್ಯೆ ರಗಡದವು, ಈಗ ರಾಯಬಾಗದಾಗ ಒಂದು ಬಿಟ್ಟು ಎರಡು ನಾಲ್ಕು ನಾಲ್ಕೈದು ಫ್ಯಾಕ್ಟ್ರಿ ಇದಾವು, ರೈತರಿಗೆ ಏನು ತೊಂದ್ರೆ ನೋಡು, ನಿಮ್ಗೆ ದುಡ್ದಟ್ಟು ನಿಮ್ಗೆ ಇರ್ತೈತಿ, ಯಾಕೆ ತೊಂದರೆ ಮಾಡ್ತೀರಿ, ಮತ್ತೊಬ್ಬ ರೈತರಿಗೆ ಸಮಸ್ಯೆ ಮಾಡಿ ನೀವು ಸಹಕಾರಿಕೆ ಮಾಡಿದ್ರೆ ಆರ್ತಿಲ್ಲ. ಈಗ ಅದ ನೀರ ಕೊಳಚೆ ನೀರ ಬೂದಿ ಬೇರೆ ಕಡೆ ಶಿಫ್ಟಿಂಗ್ ಮಾಡಿ ರೈತರಿಗೆ ಮತ್ತೊಬ್ಬ ರೈತರಿಗೆ ತೊಂದರೆ ಆಗಬಾರ್ದಂಗೆ ನೋಡ್ಕೋರಿ ಅಂತ ನಾವು ಹೇಳಕ್ಕೆ ಹೋದಾಗ ನಮ್ಮನ್ನು ಗೇಟ್ ಹೊರಗೆ ನಿಂದಿರಿಸಿ ಪ್ರಭಾಕರ ಕೋರೆ ಒಬ್ಬ ಬಲಿಷ್ಠ ರಾಜಕಾರಣಿ ಬೆಳಗಾವಿ ಜಿಲ್ಲೆಯೊಳಗೆ, ಯಾಕಂದ್ರೆ ಸಂಸ್ಥಾ ಸಿಕ್ಕಾಪಟ್ಟೆ ಸಂಸ್ಥೆ ಆಸ್ತಿ ಬಂದ ಇಲ್ಲ ಒಳಗೆ ಬಿಡಲಾರ್ದ ನಾವು ಚರ್ಚೆ ನಾವು ಹೇಳಬೇಕ್ರಿ. ನಮಗೆ ತೊಂದರೆ ಬಂದದೆ, ನಮ್ಮ ರೈತ ಸಂಘದವ್ರಿಗೆ, ನಮ್ಮ ರೈತ ಕುಟುಂಬಕ್ಕೆ ತೊಂದರೆ ಅಂತ ಹೇಳ್ಬೇಕಂತ ನಾವು ಹೊಂಟಾಗ ನಮ್ಮ ಹೊರಗೆ ನಿಂದ್ರಿಸಿ ಬಂದ ನಿಮ್ಮಂಥ ಹೋರಾಟಗಾರನ ಎಷ್ಟೋ ಮಂದಿ ನೋಡಿವು, ನಿಮ್ಮನ್ನ ನಾ ಮನಸ್ಸು ಮಾಡ್ಯಾರ, ನನ್ನ ಹಿಂದೆ ಬೆಂಬಲ ಜನ ರಗಡೈತಿ, ನೀವು ಯಾರೂ ಹೊಳ್ಳಿ ಹೋಗಂಗಿಲ್ಲ ಅಂತೇಳಿ ರಗಡ್ ದಬಾಣಿಕೆ ಹಾಕಿದಾಗ ಸಹಿಸ್ಕೊಂಡ್ ಬಂದೀವಿ. ಈಗ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ಡಿ ಸಿ ಅವ್ರಿಗೆ, C P I, P S ಐಗೆ ಈಗಾಗಲೇ ಅವರು ಅಕೌ ಫೇಸ್ಬುಕ್ ಅಕೌಂಟ್ ತೆಗೆದು ನೋಡಿದ್ರು ನಾವೆಲ್ಲ ಕಳಿಸೀವ್ರಿ. ಕಾನೂನು ಕ್ರಮ ಕೈಗೊಂಡ್ರು ಸರಿ, ಇಲ್ಲಕಂದ್ರೆ ಡಿ ಸಿ ಕಚೇರಿ ಮುಂದೆ.